ಸಚಿವ ಸಂಪುಟಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್. ಅದರ ಬಗ್ಗೆ ನೀವು ನಿಮಗೆ ಏನಾದರೂ ಪೋಸ್ಟ್ ಚೇಂಜ್ ಆಗುವ?
ನಾವೀಗ ಸ್ಪೀಕರ್ ಆಗಿದ್ದೇನೆ. ಅದಕ್ಕೆ ನನಗೆ ಇವತ್ತು ಸಂವಿಧಾನಬದ್ಧವಾದ ಆ ಸದನ ನಡೆಸಿಕೊಂಡು ಶಾಸಕರಿದ್ದ ಕಾಯುವ ಜೊತೆಯಲ್ಲಿ ಶಾಸಕರಿಗೆ ಬೇಕಾದ ಮೂಲಭೂತ ಸೌಕರ್ಯ ಕೊಡೋದು ಮತ್ತು ಅವರ ಆ ಒಂದು ಕಚೇರಿಯ ಇನ್ನು ಸಿಬ್ಬಂದಿಗಳ ವಿಚಾರ ನೋಡಿಕೊಳ್ಳೋದು ನಮ್ಗೆ ಮೊದಲ ಇವತ್ತು ಆದ್ಯತೆ. ಇದು ರಾಜ್ಯಕ್ಕವಾಗಿ ಏನು ನಡೀತದೆ ಅಂತ ನಮಗೇನು ಕೂಡ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಆಲೋಚನೆ ಮಾಡಲಿಕ್ಕೆ ಹೋಗೋದು ಕೂಡ ಇಲ್ಲ. ನನಗೆ ಈಗ ಏನಿದೆ, ಡಿಸೆಂಬರ್ 8ಕ್ಕೆ ಅಧಿವೇಶನ ನಡೀತಾ ಇದೆ, 8ರಿಂದ 20ವರೆಗೆ. ಅದನ್ನು ಬಹಳ ಸೌಹಾರ್ದಯುತವಾಗಿ ಆಡಳಿತ ಪಕ್ಷ, ಪ್ರತಿಪಕ್ಷ ಎಲ್ಲ ಸಹ ವಿಶ್ವಾಸ ತೆಗೆದುಕೊಂಡು ಉತ್ತಮವಾಗಿ ನಡೆಸುವುದೇ ನನ್ನ ಮುಖ್ಯ ಉದ್ದೇಶ. ಆ ಕೆಲಸ ನಾನು ಮಾಡ್ತಿದ್ದೆ.
ಸರ್, 8ರಿಂದ 10 ಮಂದಿ ಶಾಸಕರಿಗೆ ಕೂಕೊಟ್ಟು, ಇದು ಸಚಿವರಿಗೆ ಕೂಕೊಟ್ಟು ನೂತನವಾಗಿ, ಅದು ಕೂಡ ನಿಮಗೆ ನಿಮ್ಮ ಕೂಡ ಸರಿ ಇದೆ. ಅದು ನೀವು ಕೂಡ ದಕ್ಷಿಣ ಜಿಲ್ಲೆಯ ಉಸ್ತುವಾರಿ ಆಗ್ತಾರೆ ಮೊದಲೇ ಮಾತು.
ನನಗೆ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಮತ್ತು ನನಗೆ ವಿಚಾರ ಕೂಡ ಗೊತ್ತೂ ಇಲ್ಲ, ಏನು ಚರ್ಚೆ ನಡೀತದೆ ಅಂತೇಳಿ. ನಾನು ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗ್ಲಿಕ್ಕೆ ಕೂಡ ಇಲ್ಲ ಯಾರ ಹತ್ರ. ನಾನೊಂದು ಸ್ಪೀಕರ್ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕೂಡ ಅದಕ್ಕೆ ಸರಿಯಾಗುವುದಿಲ್ಲ. Thank you.